ಬೆಳಗಾವಿಯ ಸುವರ್ಣ ಸೌಧದಲ್ಲಿಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಲಾಯಿತು. ಶಾಸಕರ, ಸಂಸದರ ಕ್ಷೇತ್ರಾಭಿವೃದ್ಧಿ ಅನುದಾನದಡಿ ಕೈಗೊಳ್ಳಲಾಗ್ತಾ ಇರುವ ಕಾಮಗಾರಿಗಳನ್ನು ಕಾಲ ಮಿತಿಯೊಳಗೆ ಪೂರ್ಣಗೊಳಿಸುವುದರ ಜೊತೆಗೆ ಎಲ್ಲ ದಾಖಲೆಗಳನ್ನು ಸಮರ್ಪಕವಾಗಿ ನಿರ್ವಹಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಕಳೆದ ಬಾರಿಯ ಸಭೆಯಲ್ಲಿ ನಿರ್ಣಯದಂತೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕೆಲ ಮುಖ್ಯ ಇಲಾಖೆಗಳನ್ನು ಹಂಚಿಕೆ ಮಾಡಲಾಗಿತ್ತು. ಬೆಳಗಾವಿ ನಗರ ವ್ಯಾಪ್ತಿಯ ತ- ಆ, ತುಂಬಾ ವಿಶಾಲವಾಗಿದ್ದು, ನಗರದಲ್ಲಿ ಸಂಗ್ರಹವಾಗುವ ತ್ಯಾಜ್ಯವನ್ನು ಸಮರ್ಪಕವಾಗಿ ನಿರ್ವಹಿಸಲು ಎರಡು ಹೊಸ ಗಹನ ತ್ಯಾಜ್ಯ ವಿಲೇವಾರಿ ಘಟಕಗಳನ್ನು ಸ್ಥಾಪಿಸಲು ಕ್ರಮ ವಹಿಸಲು ತಿಳಿಸಿದರು. ಹೊಸ ಘನತ್ಯಾಜ್ಯ ವಿಲೇವಾರಿ ಘಟಕಗಳನ್ನು ಪ್ರಾರಂಭಿಸಲು ಕೂಡ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಸಂದರ್ಭದಲ್ಲಿ ಆ, ಮುಂಬರುವ ಬೆಳಗಾವಿ ಅಧಿವೇಶನ ಹಿನ್ನೆಲೆಯಲ್ಲಿ ಇಂದು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಸಮನ್ವಯ ಸಭೆ ಕೂಡ ಜರುಗಿದೆ. ಸಂದರ್ಭದಲ್ಲಿ ಪ್ರತಿಪಕ್ಷ ನಾಯಕರಾದ ಆರ್ ಅಶೋಕ್, ಕೇಂದ್ರ ಸಚಿವರು ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಎಚ್ ಡಿ ಕುಮಾರಸ್ವಾಮಿ, ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಎನ್ ರವಿಕುಮಾರ್, ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರಾದ ಸಿಬಿ ಸುರೇಶ್ ಬಾಬು, ಪರಿಷತ್ನ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರಾದ ಎಸ್ಎಲ್ ಭೋಜೇಗೌಡ, ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾಕ್ಟರ್ ಎನ್ ಅಶ್ವಥ್ ನಾರಾಯಣ್, ಶಾಸಕರಾದ N R V S R Vishwanath, ಮಾಜಿ ಸಚಿವರಾದ ಎಚ್ ಡಿ ರೇವಣ್ಣ, ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಪಿ ರಾಜೀವ್ ಹಾಗೂ ಬಿಜೆಪಿ ಜೆಡಿಎಸ್ ಪಕ್ಷಗಳ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಹೇಶ್ ಶರ್ಮಾ.
ನೀವು ಹೇಳ್ದಂಗೆ ಸಿಟಿಯಲ್ಲಿ ಜಾಸ್ತಿ ಇದೆ ಅದು.
ಮಾನ್ಯ ಮಾನ್ಯ ಸಚಿವರು, ಇನ್ನೊಂದು ತಮ್ಮ ಗಮನಕ್ಕೆ ತರಬೇಕಾಗ್ತದೆ.
ಇಲ್ಲ, ಒಂದು
ಮಾನ್ಯ ಸಚಿವರೇ, ಆದ್ರೆ ಯಾವ ಕಾರಣಕ್ಕೆ ಅನುದಾನ ಕೂಡ ತಗೋಬೇಕು, ಯಾವ ತರ ಅನುದಾನ ಕೊಡಬೇಕು ಇವ್ರಿಗೆ ಇಂಜಿನಿಯರ್ಗಳಿಗೆ ಅಂತ ಕೇಳ್ತಾ ಇದೀನಿ. Not only ಸಮಾಜ ಕಲ್ಯಾಣ ಇಲಾಖೆ ಅಲ್ಲ ಸರ್, ಇದು ಅನುದಾನದ ವಿಚಾರ ಬಂದಿದ್ದಕ್ಕೆ ಅಂದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇನ್ನು ಅನುಷ್ಠಾನಗೊಂಡಿಲ್ಲ ಅಂತಂದ್ರೆ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಗೊಳಿಸಬೇಕು ಅಂತಕ್ಕಂಥ ನಮ್ಮ ಆಶಯಕ್ಕೆ ಅವ್ರಿಗೆ ಕೊಡ್ಲಿ ಪೆಟ್ಟು ಕೊಡ್ತಕ್ಕಂಥ ಕೆಲಸ ಆಗಿಲ್ವಾ?
ಅಲ್ಲ, ನೀವು ಯಾವ ಯಾವ ಇಲಾಖೆ ಕೊಟ್ರಿ ಅಂದ್ರೆ ಅವ್ರು ಕೇಳೇ ಬರ್ರಿ. ಯಾರಿಗೆ ಕೆ ಆರ್ ಡಿ ಕೊಟ್ಟರು, ಪಿ ಡಬ್ಲ್ಯೂ ಡಿ ಕೊಟ್ಟರು ಅಥವಾ
ಎಲ್ಲ ಶಾಲೆಗಳು ಸರ್, ಅವೆಲ್ಲ ಕೂಡ ಕೊಟ್ಟು ಕೊಟ್ಟಿರ್ತಕ್ಕಂಥ ನಮ್ಮ ನಾವು ಪಿ ಆರ್ ಡಿ ಕೊಟ್ಟಿರ್ತಕ್ಕಂಥದ್ದು.
Implementing agency
ಶಾಲೆಗಳದ್ದು ಸಮಸ್ಯೆ ಇದೆ ಅಲ್ವಾ? ಶಾಲೆಗಳದ್ದು ಇದೆ.
ಇಂಪ್ಲಿಮೆಂಟಿಂಗ್ ಓಕೆ.
ಆಮೇಲೆ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಸರ್ ಡಿ ಸಿ ಅವ್ರಿಗೆ ಮಾತಾಡಿದ್ರೆ, ಡಿ ಸಿ ಅವರು ನಿಮ್ಮ ಪಿ I D ಅವ್ರಿಗೆ ಕರೆದು ಹೇಳಿದ್ದಾರೆ ಸರ್. ಅವ್ರು ಇಂಪ್ಲಿಮೆಂಟ್.
ಹೇಳಿ, ಪಿ ಡಿ ಅವ್ರು ಹೇಳಿ, ಹೇಳಿ, P D A W P D ಹೇಳಿ.
ಅದು ಮತ್ತೆ ಡಿಲೇ ಭಾಳ ಮಂದಿ ಕೇಳ್ಬೇಕಾಗ್ತೈತಿ. ನಿರ್ಮಿತಿ ಮತ್ತು ಇವ್ರದ್ದು ಟೆಂಡರ್ ಆಗಂಗಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಅದು ಕೊಡ್ತಾರೆ ಕೆ ಆರ್ ಡಿ ಅವರಿಗೆ. ಬಟ್ ನಿರ್ಮಿ ಆ ಕೆಳಗಿನವು ಲಗೂಟ್ ಮಾಡಂಗಿಲ್ಲ ಇದ್ರ.
ತರ್ತೀರಿ ಸರ್ ಯಾರನ್ನು
ಪರಿಹಾರ ಏನಂತ ಈ ಮೂರಲ್ಲಿ ಹೆಂಗಾರ ಅಧಿವೇಶನ ಬರ್ತಾ ಇದೆ, ಎಲ್ಲ ಪಟ್ಟಿ ಮಾಡಿ ಏನ್ ಸಮಸ್ಯೆ ಇದೆ ಅವ್ರ ಮಂತ್ರಿ ಕೇಳಿದ್ರೆ ಏನಾದ್ರು.
ನೀವು ಏನಾಗಿ.
ತೋರಿಸಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ್ವಿ. ಆ ರೀತಿ ಎಲ್ಲ ಕಡೆ ಮಾಡಿದ್ರೆ ಪಾರದರ್ಶಕ.
ಬರ್ತದೆ. ನೀವು ಮೊದಲೇ ಡಿಪಾರ್ಟ್ಮೆಂಟ್ ಕೊಟ್ಟುಬಿಟ್ರೆ ಖಂಡಿತವಾಗಿಯೂ ಕೂಡ ಅದು ಆ ಭ್ರಷ್ಟಾಚಾರ.
ಈ ವರ್ಷದಿಂದ ದುಡ್ಡು ಬಂದಿಲ್ಲ ಅದು. ಅದೊಂದು ಸಮಸ್ಯೆ ಇದೆ. ಅದಕ್ಕ ಈ ಈ ಮ್ಯಾಟರ್ ಈ ಮ್ಯಾಟರ್ ಏನದ ಸರ್, ನನ್ನ ವಿನಂತಿ ಏನಂದ್ರೆ ಸಂಬಂಧಪಟ್ಟವ್ರು ಯಾರ್ಯಾರು ಒಂದು ಪಟ್ಟು ಎಂ ಪಿಗಳಿಗೆ ಸಪರೇಟ್ ಕೊಡುದು, ಎಲ್ಲಿ ಪ್ರಾಬ್ಲಮ್ ಆಗತ್ತೆ ಅಲ್ಲಿ ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗುವಂತ ಪ್ರಯತ್ನ ಮಾಡೋದು. ಯಾಕಂದ್ರೆ ನಾವು ಇಲ್ಲಿ ಚರ್ಚೆ ಮಾಡಿ ಯಾರು ಉತ್ತರ ಕೊಡಕ್ಕಾಗೋದಿಲ್ಲ.
ಸೂಕ್ತ ಕ್ರಮ ಶಿಸ್ತು ಕ್ರಮಕ್ಕೆ ಜರುಗಿಸಲಿಕ್ಕೆ ನಾವು ಕಂಪನಿ ಆಫೀಸಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬೈಲಹೊಂಗಲದವರು ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು.
We take ಅವರಿಗೆ ಹ್ಯಾಂಡ್ ಓವರ್ ಸರ್ಟಿಫಿಕೇಟ್ ಆದ್ರೂ ಮಾಡ್ತೀವಿ ಅಥವಾ ಮುಂಚೆ ಇನ್ನೊಂದು ಸ್ಟೆಪ್ ತಗೋತೀವಿ. ಉದಾಹರಣೆಗಳು ಇದಾವೆ ಸರ್, ಎಲ್ಲಿ ನಮ್ಮದು ವರ್ಕು.
ಈ ಟೆಂಡರ್ ಪ್ರಕ್ರಿಯೆ ಆದ ತಕ್ಷಣ ಅವರಿಗೆ ನಾವು ವಿದ್ಯುತ್ ಸಂಪರ್ಕ ಕಲ್ಪಿಸ್ತೇವೆ ಸರ್. ಇದ್ರ ಜೊತೆಗೆ ತಮ್ಮದೊಂದು ನಿರ್ದೇಶನ ಇತ್ತು, ಅವರಿಂದ ಶಾಸಕರಿಂದ ನಿರ್ದಿಷ್ಟವಾದ ಒಂದು ಕೆಲಸಗಳು ಏನಾದರೂ ಪೆಂಡಿಂಗ್.
ಸಾಹೇಬರು ನಾಗರಾಜ್ ಸರ್ ಡುಪ್ಲಿಕೇಶನ್ ಬಗ್ಗೆ ಒಂದು ಹೇಳಿದ್ರು sir. Actually we take it very seriously sir. ಇಲ್ಲಿ ಯಾವುದೇ ನಾವು ಡಿಪಾರ್ಟ್ಮೆಂಟಿಗೆ ಒಂದು.